ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಆಹ್ವಾನಿಸಲಾಗಿದೆ ಸ್ನೇಹಿತರೆ. ಸೊ ಇದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಳ್ತಾ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಅಕ್ಕ ಮಹಾದೇವಿ ವಿದ್ಯಾಸಂಸ್ಥೆ, ರಿಜಿಸ್ಟ್ರಾರ್, ಶಿರಾಳಕೊಪ್ಪ. ಇದು ಬಂದು ಸ್ನೇಹಿತರೆ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಶಾಲೆ. ಇದರ ಹೆಸರು ಶ್ರೀ ಚೆನ್ನವೀರ ದೇಶಿ ಕೇಂದ್ರ ಸ್ವಾಮಿ ಪ್ರೌಢಶಾಲೆ ಸೊರಬ. ಚೆನ್ನವೀರ ದೇಶಿ ಕೇಂದ್ರ ಸ್ವಾಮಿ ಪ್ರೌಢಶಾಲೆ ಸೊರಬದಲ್ಲಿರ್ತಕ್ಕಂಥ ಒಂದು ಶಾಲೆ ಇದು. ಈ ಶಾಲೆಯಲ್ಲಿ ಪಿ ಸಿ ಎಮ್ದವರು B S C P C M B Ed, ಇದು ಎಸ್ ಸಿದವರಿಗೆ ಖಾಲಿ ಇರ್ತಕ್ಕಂಥ ಹುದ್ದೆ ನೋಡಿ. ಇಲ್ಲಿ ಎಸ್ ಸಿ ಕ್ಯಾಸ್ಟ್ದವರಿಗೆ ಖಾಲಿ ಇರ್ತಕ್ಕಂಥ ಹುದ್ದೆ ಪಿ ಸಿ ಎಮ್ ಗಣಿತ ಶಿಕ್ಷಕರ ಹುದ್ದೆ. ಸೊ ನಂತರ ಬಂದು ಸ್ನೇಹಿತರೆ, ಆಂಗ್ಲ ಭಾಷೆಯ ಶಿಕ್ಷಕರು ಬಿ ಎ ಬಿ ಎಡ್ ಆಗಿರಬೇಕು. ಎರಡು ಹುದ್ದೆಗಳು ಖಾಲಿ ಇದೆ. ಇದು ಸಾಮಾನ್ಯ ಅಭ್ಯರ್ಥಿಗಳಿಗೆ, ಜಿ ಎಮ್ದವರಿಗೆ ಇದು ಖಾಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಜಿ ಎಮ್ದವರಿಗೆ ಎರಡು ಪೋಸ್ಟ್ ಇಂಗ್ಲೀಷು. ಸೊ ಇದರ ಕುರಿತು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ರೀತಿಯ ಒಂದು ಡಿ ಡಿಯನ್ನು ತೆಗೆಸಬೇಕು ಎಂತಕ್ಕಂಥದ್ದನ್ನು ಅರ್ಜಿ ಸಲ್ಲಿಕೆಯ ವಿಧಾನದ ಕುರಿತು ಈಗಾಗಲೇ ನನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದೇನೆ. ಸೊ ನೋಡಿ, ಇಲ್ಲಿ ಫೀಸ್ಗಳು ಬಂದ್ಬಿಟ್ಟು ಐದುನೂರು ರೂಪಾಯಿ ಇದೆ ಪರಿಶಿಷ್ಟ ಜಾತಿ ಅಭ್ಯರ್ಥಿಗೆ. ಸಾಮಾನ್ಯ ಅಭ್ಯರ್ಥಿಗಳು ಒಂದು ಸಾವಿರ ರೂಪಾಯಿ ಡಿ ಡಿಯನ್ನು ತೆಗೆಸಬೇಕು. ಎಲ್ಲಿಯಪ್ಪ ಅಂತ ಹೇಳಿದ್ರೆ ಕೆನರಾ ಬ್ಯಾಂಕ್ ಶಾಖೆ ಒಳಗೆ ತೆಗೆಸ್ಬೇಕಂತ ನೋಡ್ರಿ. ಇದರದ್ದು ಕೆನರಾ ಬ್ಯಾಂಕಿನ ಶಾಖೆಯಲ್ಲೇ ಇದರ ಡಿ ಡಿಯನ್ನು ತೆಗೆಸ್ಬೇಕಾಗಿರ್ತಕ್ಕಂಥದ್ದು. ಅಡ್ರೆಸ್, ಯಾವ ಅಡ್ರೆಸ್ಸಿಗೆ ತಾವುಗಳು ಅಪ್ಲಿಕೇಶನ್ನ ಅರ್ಜಿಯನ್ನು ಸಲ್ಲಿಸಬೇಕಪ್ಪ ಅಂತ ಹೇಳಿದರೆ ಇಲ್ಲಿದೆ ನೋಡಿ ಸ್ನೇಹಿತರೆ, ಅಧ್ಯಕ್ಷರು ಅಕ್ಕ ಮಹಾದೇವಿ ವಿದ್ಯಾಸಂಸ್ಥೆ ಶಿರಾಳಕೊಪ್ಪ. ಈ ಅಡ್ರೆಸ್ಸಿಗೆ ತಾವುಗಳು ತಮ್ಮ ಒಂದು ಡಿ ಡಿಯನ್ನು ತೆಗೆಸ್ಬೇಕಾಗಿರ್ತಕ್ಕಂಥದ್ದು. ಸೊ ತುಂಬ ಒಳ್ಳೆಯ ಸುವರ್ಣಾವಕಾಶ. ಶಿವಮೊಗ್ಗ ಜಿಲ್ಲೆ ಅದರ ಸುತ್ತಮುತ್ತಲಿನ ಜಿಲ್ಲೆಯಲ್ಲಿರ್ತಕ್ಕಂಥ ಸ್ನೇಹಿತರೆಲ್ಲರಿಗೂ ಉಪಯೋಗ ಆಗಿರ್ತಕ್ಕಂಥ ಒಂದು ಮಾಹಿತಿ. ಸೊ ನಂತರ ನಂತರ ಬಂದ್ಬಿಟ್ಟು ವರಸಿದ್ಧಿ ವಿನಾಯಕ ಗ್ರಾಮಾಂತರ ವಿದ್ಯಾಸಂಸ್ಥೆ, ನಂಗಲಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ಸೊ ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು. ಸಮಾಜ ವಿಜ್ಞಾನ ಶಿಕ್ಷಕರ ಹುದ್ದೆ ಪರಿಶಿಷ್ಟ ಜಾತಿ ಒಂದು ಹುದ್ದೆ ಇದೆ, B A B Ed H E ಪಿದವರಿಗೆ.
ಗಣಿತ ಒಂದು ಹುದ್ದೆ ಸಾಮಾನ್ಯ ಅಭ್ಯರ್ಥಿಗಳಿಗಿದೆ. ಇದು B S C B Ed ಆಗಿರ್ಬೇಕು ನೋಡಿ. B S C B Ed ಆಗಿದ್ದವರಿಗೆ ಇದು ಅವಕಾಶ ಇರ್ತಕ್ಕಂಥದ್ದು. ಸಮಾಜ ವಿಜ್ಞಾನ ಎಸ್ ಸಿದವರಿಗಿದೆ, B A B Ed H E P. ಗಣಿತ ಹುದ್ದೆ ಒಂದು ಪೋಸ್ಟು, ಸಾಮಾನ್ಯ ಅಭ್ಯರ್ಥಿ, B S C B Ed, P S M P C M ಆಗಿರಬೇಕು. ಸೊ ಇದು ನೋಟಿಫಿಕೇಷನ್ ಮಾಡಿರ್ತಕ್ಕಂಥ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ಇಪ್ಪತ್ತೊಂದು ದಿನಗಳ ಕಾಲಾವಕಾಶ ಇರ್ತಕ್ಕಂಥದ್ದು. ಸೊ ನೀವು ಡಿ ಡಿ ತೆಗ್ಸೋದು ಅದರ ಕುರಿತು ಈ ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಇದು ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳ ಮಾಹಿತಿ ಸ್ನೇಹಿತರೆ. ಸೊ ನಂತರ ಬಂದುಬಿಟ್ಟು ಸೆಂಟ್ರಲ್ ಎಜುಕೇಷನ್ ಸೊಸೈಟಿ ತುಮಕೂರು, ತುಮಕೂರು ಜಿಲ್ಲೆಯಲ್ಲಿ ಖಾಲಿ ಇದೆ ನೋಡಿ ಸ್ನೇಹಿತರೆ. ಯಾವ ಶಾಲೆಯಪ್ಪ ಅಂತಂದರೆ ಸೆಂಟ್ರಲ್ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ, ಸೆಂಟ್ರಲ್ ಪದವಿ ಪೂರ್ವ ಕಾಲೇಜು ಉರ್ಡಿಗೆರೆ ಅಂಥೇಳಿ ಒಂದು ಊರಲ್ಲಿ, ಅದು ತುಮಕೂರು ತಾಲೂಕು ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಊರು. ಸೊ ಅಲ್ಲಿ ಸಿ ಬಿ ಜೆಡ್ ಡಿ ಹುದ್ದೆ ಖಾಲಿ ಇರ್ತಕ್ಕಂಥದ್ದು. ಇದು ಪರಿಶಿಷ್ಟ ಜಾತಿಯವರಿಗೆ ಇರ್ತಕ್ಕಂಥದ್ದು ನೋಡಿರಿ, ಮೀಸಲು ಪರಿಶಿಷ್ಟ ಜಾತಿಯವರಿಗಿದೆ ಇದು ಮೀಸಲು. ಸೊ ಯಾವ ರೀತಿ ಅರ್ಜಿನ ಸಲ್ಲಿಸ್ಬೇಕಂತೇಳಿ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಸೊ ಐನೂರು ರೂಪಾಯಿಗಳ ಅರ್ಜಿ ಇರ್ತಕ್ಕಂಥದ್ದು, ಕಾರ್ಯದರ್ಶಿಯವರ ಹೆಸರಿಗೆ ತೆಗೆಸಬೇಕು. Central college education society Urdigere Tumakuru taluk, ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ತುಮಕೂರು ಡಿ ಡಿಯನ್ನು ಯಾವ ರೀತಿ ತೆಗೆಸ್ಬೇಕಂತ ಹೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ತುಮಕೂರಲ್ಲಿ ಇರ್ತಕ್ಕಂಥದ್ದು. ಸೊ ಮುಂದೆ ಆಲ್ ಅಮೀನ್ ಎಜುಕೇಷನ್ ಸೊಸೈಟಿ ಅಂಥೇಳಿ. ಸೊ ಇಲ್ಲಿ ಬಂದು ಸ್ನೇಹಿತರೆ ಉರ್ದು ಉರ್ದು ಭಾಷಾ ಶಿಕ್ಷಕರು, ಉರ್ದು ಸಮಾಜ ವಿಜ್ಞಾನ ಶಿಕ್ಷಕರು ಪೋಸ್ಟ್ ಖಾಲಿ ಇದೆ, ಸಹ ಶಿಕ್ಷಕರು. ಸೊ ಇದು ಮೀಸಲಾತಿ ಯಾವುದು ಅನ್ವಯಿಸೋದಿಲ್ಲ, ಬೋಧನಾ ಮಾಧ್ಯಮ ಉರ್ದು ಆಗಿರ್ತಕ್ಕಂಥದ್ದು. ಸೊ ಇದು ಬಂದುಬಿಟ್ಟು ಎಲ್ಲಪ್ಪ ಅಂತ ಹೇಳಿದರೆ ಅರಸೀಕೆರೆ ತಾಲೂಕು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಆಲ್ ಅಮೀನ್ ಎಜುಕೇಷನ್ ಸೊಸೈಟಿ ಅರಸೀಕೆರೆಯಲ್ಲಿ ನೋಡಿ, ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಹುದ್ದೆ. ಆಲ್ ಅಮೀನ್ ಪ್ರೌಢಶಾಲೆಯಲ್ಲಿ ಇರ್ತಕ್ಕಂಥ ಒಂದು ಖಾಲಿ ಹುದ್ದೆ ಸ್ನೇಹಿತರೆ. ಸ್ನೇಹಿತರೆ ಇಷ್ಟು ನೋಡಿರಿ, ಒಂದು ಸಮಾಜ ವಿಜ್ಞಾನ, ಇಂಗ್ಲೀಷು ವಿಜ್ಞಾನ ಶಿಕ್ಷಕರು, ಸೊ ಇಲ್ಲಿ ಬಂದುಬಿಟ್ಟು ಗಣಿತ ಶಿಕ್ಷಕರು. ಸೊ ಟೋಟಲು ಮೂರು ಒಂದು ಐದು ಐದು ಒಂದು ಆರು ಆರು ಒಂದು ಏಳು ಶಿಕ್ಷಕರ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥ ಟೋಟಲ್ ಬೇರೆ ಬೇರೆ ಇನ್ನಿತರೆ ಮಾಹಿತಿಗಳು ನಾವು ನಮ್ಮ ಟೆಲಿಗ್ರಾಮ್ ಚಾನಲ್ ಆಗಿರ್ತಕ್ಕಂಥ First K P S ಸಿಲಿ ನಾವು ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಯಾರೆಲ್ಲರೂ ನೀವು First K P S C YouTube ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ ಜಾಯ್ನ್ ಆಗಿಲ್ವಾ ಅವರೆಲ್ಲರೂ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಜಾಯ್ನಿಂಗ್ ಲಿಂಕ್ ಇರುತ್ತೆ, ಅಲ್ಲಿ ಜಾಯ್ನ್ ಆಗಿ. ಅದೇ ರೀತಿ ನಿಮಗೆ ಯಾವುದೇ ಈ ಹಿಂದಿನ ವೀಡಿಯೋಗಳು ನೋಡಬೇಕಂತ ಅನಿಸಿದರೆ ನೀವು ಬ ಬಂದ್ಬಿಟ್ಟು ನಮ್ಮ ಪ್ಲೇಲಿಸ್ಟಿಗೆ ಹೋಗಿ ಅಲ್ಲಿ ನಿಮಗೆ ಅನುದಾನಿತ ಶಾಲೆಗಳಿಗೆ ಯಾವ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ರೀತಿಯ ಡಿ ಡಿಯನ್ನು ತೆಗೆಸಬೇಕು, ಯಾವೆಲ್ಲ ದಾಖಲೆಗಳನ್ನು ನೀವು ಅರ್ಜಿ ಜೊತೆ ಸಲ್ಲಿಸಿ ನೀವು ಯಾವ ರೀತಿ ಪೋಸ್ಟ್ ಮಾಡಬೇಕು ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನಾನು ಒಂದು ಇಪ್ಪತ್ತು ನಿಮಿಷದ ಒಂದು ವಿಡಿಯೋ ಇದೆ, ಅದರಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈಗಾಗಲೇ ನೀಡಿದ್ದೀನಿ. ಯಾರೆಲ್ಲ ಸ್ನೇಹಿತರು ಅರ್ಜಿ ಸಲ್ಲಿಸುವ ವಿಧಾನ ಗೊತ್ತಿಲ್ಲದೆ ಇರೋರು, ಸೊ ನನ್ನ ಈ ಹಿಂದಿನ ವೀಡಿಯೋಗಳನ್ನು ನೀವು ವಾಚ್ ಮಾಡಿ ಪರ್ಫೆಕ್ಟಾಗಿ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಅದೇ ರೀತಿ ಒಳಗಡೆ ಈ ಮುಂದಿನ ಹಂತದಲ್ಲಿ ನಾವು ಬೇರೆ ಬೇರೆ ಜಿಲ್ಲೆಯಲ್ಲಿ ಖಾಲಿ ಇರತಕ್ಕಂಥ ಅನುದಾನಿತ ಶಿಕ್ಷಕರ ಹುದ್ದೆಗಳ ಬಗ್ಗೆ ಇನ್ಫಾರ್ಮೇಷನ್ನ ನಾನು ನೀಡ್ಕೊತ ನಿಮಗೆ ಮುಂದಿನ ಹಂತದಲ್ಲಿ ಹೋಗ್ತೀನಿ ಸ್ನೇಹಿತರೆ. ಸೊ ತಮ್ಮೆಲ್ಲರಿಗೂ ಒಂದು ಮುಖ್ಯವಾದ ಒಂದು ವಿಷಯ ಏನಪ್ಪ ಅಂತ ಹೇಳಿದರೆ, ತಾವುಗಳು ನಮ್ಮ First K P S C YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಗಳನ್ನು ಶೇರ್ ಮಾಡಿ ಸ್ನೇಹಿತರೆ.